ಹಾಯ್, ಹಲೋ, ನಮಸ್ಕಾರ. ಇದು ನಿಮ್ಮ ಪ್ರೀತಿಯ Aditya vlog YouTube channel. Welcome to my channel. ಉತ್ತರ ಕರ್ನಾಟಕದ ರೆಸಿಪಿಯನ್ನು ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡಿನಿ. ಬನ್ನಿ ವೀಕ್ಷಕರೇ, ಹಾಗಾದರೆ ನಾನಿವತ್ತು ಬೆಂಡೆಕಾಯಿ ಅಂದರೆ ಮಿರ್ಚಿ ಮಸಾಲ ಬೆಂಡೆಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮಿರ್ಚಿ ಮಸಾಲ ಬೆಂಡೆಕಾಯಿ ಬೇಕಾದಂಥ ಪದಾರ್ಥಗಳು: ಮೊದಲಿಗೆ ಬೆಂಡೆಕಾಯಿ, ಹೋಮ್ ಮೇಡ್ ಮಸಾಲೆ, ಅಚ್ಚ ಖಾರದ ಪುಡಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಅಜವಾನವನ್ನು ತೊಗೊಂಡೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕುಟ್ಟೋ ಕಲ್ಲನ್ನು ತೊಗೊಂಡೀನಿ. ಇದರಲ್ಲಿ ಎಲ್ಲ ಐಟಮ್ಸ್ಗಳನ್ನು ಹಾಕಿ ಸಣ್ಣಂಗೆ ಜಜ್ಕೋತೀನಿ ರೀ. ಈಗ ನೋಡಿರಿ, ನಾ ಮೊದಲಿಗೆ ಜೀರಿಗೆಯನ್ನು ತೊಗೊಂಡಿನಿ. 1.5 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ 1 ಸ್ಪೂನನ್ನು ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿರಿ. ಇದಾದಮೇಲೆ ಸ್ವಲ್ಪ ಅಜವಾನವನ್ನು ಹಾಕ್ತಾಯಿದ್ದೀನಿ. ನಂತರ ಇವಷ್ಟು ಕೂಡಿ ಅವನ್ನ ಸಣ್ಣಂಗೆ ಜಜ್ಕೋತೀನಿ ರೀ. ನೀವು ಭಾಳ ಇದ್ರೆ ಮಿಕ್ಸಿಗೆ ಹಾಕ್ಬೋದು. ನಾ ಇಲ್ಲಿ ಸ್ವಲ್ಪ ಅದ, ಅದಕ್ಕೋಸ್ಕರ ನಾನು ಕುಟ್ಟೋ ಕಲ್ಲಲ್ಲಿ ಜಜ್ಕೋತಾ ಇದ್ದೀನಿ. ಹಿಂಗೆ ಸಣ್ಣಂಗೆ ಜಜ್ಕೋಬೇಕ್ರಿ. ಹಿಂಗೆ ಸೈಡ್ ಏನಾರ ತಿನ್ನಾಕ ಮಿರ್ಚಿ ಥರ ಮೆಣಸಿನ್ಕಾಯಿ, ಹಾಗಲಕಾಯಿ ಕರಿ ಈ ಥರ ಬೆಂಡೆಕಾಯಿಯನ್ನು ಮಾಡಿಕೊಂಡ್ರೆ ಊಟ ಇನ್ನೂ ರುಚಿ ಆಕೈತ್ರಿ. ನೋಡಿ, ಈಗ ಇದು ಸಣ್ಣ ಆಗೈತ್ರಿ. ಈಗ ನೋಡಿ, ಇದು ಸಣ್ಣ ಆಗೈತ್ರಿ. ಈಗ ನಾನು ಇದಕ್ಕೆ ಒಂದು 3ರಿಂದ 4 ಬೆಳ್ಳುಳ್ಳಿ ಪೀಸ್ಗಳನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕೊಂಡ ನಂತರ ಚೆನ್ನಾಗಿ ಒಂದು 5 ನಿಮಿಷ ಸಣ್ಣ ಆಗೋತನ ಜಜ್ಬೇಕ್ರಿ. ಮತ್ತು ಇದ್ರೊಳಗೆ ಹಾಕೊಂಡಂಥ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಅಜ್ವಾನ ಇವು ಸಣ್ಣ ಆಗಲಿಲ್ಲ ಅಂದ್ರೆ ಬೆಂಡೆಕಾಯಿ ಹುರಿದ ಮುಂದೆ ಅವು ಏನು ಮಾಡ್ತಾವೆ ರೀ, ಹಂಚೊಳಗೆ ಹೊರಗೆ ಬರ್ತಾವೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಸಣ್ಣಂಗೆ ಆಗೋ ಮಟ್ಟ ಜಜ್ಕೋಬೇಕು. ನಾವು ಬೆಳ್ಳುಳ್ಳಿ ಮೊದಲು ಹಾಕಿದರೆ ಇದು ನೀರಿನ ಅಂಶ ಇರ್ತೈತಿ, ಹಿಂಗಾಗಿ ಅದು ಸಣ್ಣ ಆಗೋದಿಲ್ಲ. ಅದಕ್ಕೆ ನಾನು ಜೀರಿಗೆ ಮತ್ತು ಅಜ್ವಾನನ ಜಜ್ಕೊಂಡು ಆದ ನಂತರ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ನೋಡಿ, ಈಗ ಇದು ಸಣ್ಣ ಆಗೈತಿ. ಇದನ್ನು ಈಗ ನಾ ಏನು ಮಾಡ್ತೀನಿ, ಒಂದು ಬೌಲಿಗೆ ಇದನ್ನು ತಕ್ಕೋತೀನಿ ರೀ. ಇದಾದ ನಂತರ ಆ ಕಡೆ ತೊಗೊಂಡಂಥ ಮಸಾಲೆಯನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ನಾನು ಇದಕ್ಕೆ ಹೋಮ್ ಮೇಡ್ ಮಸಾಲೆ ಅಂದರೆ ನಾನು ಮನೆಯಲ್ಲಿ ತಯಾರು ಮಾಡಿದಂಥ ಹೋಮ್ ಮೇಡ್ ಗರಂ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆದರೆ ಸಾಕು. ಹೋಮ್ ಮೇಡ್ ಮಸಾಲೆ ಹಾಕಿದ ನಂತರ ಒಂದಿಟ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋತೀನಿ ರೀ. 1 ಸ್ಪೂನ್ ಅಚ್ಚ ಖಾರದ ಪುಡಿಯನ್ನು ಹಾಕ್ತೀನಿ. ಈಗ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪನ್ನು ಹಾಕೋತಾ ಇದ್ದೀನಿ. ಯಾಕಂದರೆ ಆಗಳೇ ಅಜ್ವಾನ ಜೀರಿಗೆನ ಸಣ್ಣ ಮಾಡ್ಕೊಳ್ಳೋದಕ್ಕೋಸ್ಕರ 1 ಸ್ಪೂನ್ ಉಪ್ಪು ಹಾಕೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ಉಪ್ಪನ್ನು ತಗೋತಾ ಇದ್ದೀನಿ. ಖಾರ 1 ಸ್ಪೂನ್ ಹಾಕ್ಕೊಂಡೀನಿ. ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಇನ್ನೊಂದು ಅರ್ಧ ಸ್ಪೂನ್ ಖಾರ ಹೆಚ್ಚಿಗೆ ಹಾಕೋಬೋದು. ಈಗೆಲ್ಲ ಮಸಾಲೆಯನ್ನು ಮಿಕ್ಸ್ ಮಾಡ್ಕೊಂಡ ನಂತರ ನಾನೀಗ ಬೆಂಡೆಕಾಯನ್ನು ತೊಗೊಂಡೇನಿ ರೀ. ಬೆಂಡೆಕಾಯಿ ತೊಗೊಂಡು ಅದರ ಮೂಗನ್ನು ಮುರಿದು ನಾನು ಅದರ ಒಂದು ಭಾಗವನ್ನು ಚಾಕುವಿನಿಂದ ಸೀಳ್ತೀನಿ ರೀ. ನಾವು ಎರಡೂ ಕಡೆ ಸೀಳೋಕೆ ಹೋಗಬಾರ್ದು. ಎರಡೂ ಕಡೆ ಸೀಳಿದರೆ ಮಸಾಲೆ ತುಂಬೋದಕ್ಕೆ ಬರೋದಿಲ್ಲ. ಅದಕ್ಕೆ ಒಂದು ಭಾಗವನ್ನು ಸೀಳ್ಬೇಕು ರೀ. ನಾ ಈ ರೀತಿ ಮಿರ್ಚಿ ಮಸಾಲೆ ಬೆಂಡೆಕಾಯಿ ಮಾಡೋದಕ್ಕೆ ಎಳೆ ಬೆಂಡೆಕಾಯನ್ನು ತೊಗೋಬೇಕು ರೀ. ಒಳಗೆ ಹುಳುಕಿರ್ತಾವೆ, ಸ್ವಲ್ಪ ನೋಡ್ಕೊಂಡು ಬೆಂಡೆಕಾಯನ್ನು ಸೀಳ್ಕೋಬೇಕು. ಇದೇ ರೀತಿ ನಾನು ಅಷ್ಟು ಬೆಂಡೆಕಾಯನ್ನು ಸೀಳಿಟ್ಕೋತೀನಿ.
ಸೀಳಿದಂಥ ಒಂದು ಬೆಂಡೆಕಾಯಿನ ತೊಗೊಂಡ್ರಿ. ಸೀಳಿದ ಒಂದು ಭಾಗವನ್ನು ಓಪನ್ ಮಾಡಿ ಅದ್ರಾಗ ನಾನು ರೆಡಿ ಮಾಡಿದಂಥ ಮಸಾಲೆಯನ್ನು ಈ ರೀತಿ ತುಂಬ್ಕೋತಾ ಇದ್ದೀನಿ. ಹಿಂಗೆ ಎಲ್ಲ ಮಸಾಲೆಯನ್ನು ತುಂಬಿದ ನಂತರ ಬೆಂಡೆಕಾಯಿನ ಎರಡೂ ತುದಿಯನ್ನು ಸರಿಯಾಗಿ ಮುಚ್ಚಬೇಕು. ಹಿಂಗೆ ಇದ್ರಗತೆ ನಾನು ಅಷ್ಟು ಬೆಂಡೆಕಾಯಿನ ತುಂಬಿಟ್ಕೋತೇನೆ ರೀ. ಈಗ ನೋಡಿರಿ, ಅಷ್ಟು ಬೆಂಡೆಕಾಯಿನ ಹಿಂಗೆ ತುಂಬ್ಕೊಂಡೀನಿ ಮಸಾಲೆಯನ್ನು, ಎಷ್ಟು ಚಂದ ಕಾಣಕತ್ತಾವು. ಈಗ ನಾನು ಗ್ಯಾಸ್ ಹಚ್ಚಿ ಇವನ್ನ ಗ್ಯಾಸ್ ಮೇಲೆ ಹುರ್ಕೋತೀನಿ ರೀ. ಇಲ್ಲಿ ಕೂಡ ನಾನು ಇವನ್ನು ಹುರಿಯೋದಕ್ಕೆ ರೊಟ್ಟಿ ಮಾಡುವಂಥ ಹಂಚನ್ನು ಬಳಸ್ತಾ ಇದ್ದೀನಿ. ಯಾಕಂದರೆ ಇವು ಬೇಗ ಹುರಿತಾವು, ಜೊತೆಗೆ ಮತ್ತು ಬುಟ್ಟಿಯಲ್ಲಿ ಹುರಿಯೋದ್ರಿಂದ ಬುಟ್ಟಿ ತಳ ಬೇಗ ಹಾಳಾಕತ್ರಿ. ಅದಕ್ಕೋಸ್ಕರ ನಾನು ಹಂಚನ್ನು ತೊಗೊಂಡೀನಿ. ಈಗ ನೋಡಿರಿ, ನಾವು ಇವನ್ನ ನಿಧಾನವಾಗಿ ಹಂಚೊಳಗೆ ಹಾಕ್ತಾಯಿದ್ದೀನಿ. ಹಂಚೊಳಗೆ ಹಾಕಿ ನಾವು ಇವನ್ನ ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರ್ಕೋತೀನಿ ರೀ. ಇವನ್ನ ಬರಬರ ಹುರಿಯೋಕೆ ಹೋಗಬೇಡ್ರಿ, ಯಾಕಂದ್ರೆ ನಿಧಾನವಾಗಿ ಹುರಿಬೇಕು. ಯಾಕಂದರೆ ಇವನ್ನ ಬರಬರ ಹುರಿಯೋದ್ರಿಂದ ಒಳಗೆ ಸೀಳಿತ್ತು ಮಸಾಲೆಯನ್ನು ತುಂಬಿದಂಥ ಬೆಂಡೆಕಾಯಿ ಮಸಾಲೆ ಎಲ್ಲ ಕೂಡ ಹೊರಗೆ ಬರ್ತದೆ ರೀ. ಅದಕ್ಕೋಸ್ಕರ ನಾವು ಇನ್ನು ಎಣ್ಣೆ ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ನಿಧಾನವಾಗಿ ಹೊಳ್ಳಾಡಿಸ್ಬೇಕು ರೀ. ನೋಡಿರಿ, ಇವನ್ನ ಎಷ್ಟು ಚೆನ್ನಾಗಿ ಹುರಿತಾವು. ಹಿಂಗೆ ನಾವು ಇನ್ನೊಂದು 15 ನಿಮಿಷ ಚೆನ್ನಾಗಿ ಎಣ್ಣೆ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು ಸ್ವಲ್ಪ. ಹಿಂಗೆ ನಾವು ಬೆಂಡೆಕಾಯಿನ ಹುರ್ಕೊಳ್ಳೋದ್ರಿಂದ ಊಟ ಇನ್ನೂ ರುಚಿ ಆಕತಿ. ಅದರಲ್ಲೂ ರೈಸ್ ಜೊತೆ ಅಂದ್ರೆ ತುಂಬಾ ಚೆನ್ನಾಗಿರ್ತೈತಿ ಅದ್ರ ಟೇಸ್ಟು. ಈಗ ಇವೆಲ್ಲ ಚೆನ್ನಾಗಿ ಕಪ್ಪಾಗೋ ತನಕ ಕಲರ್ ಚೇಂಜ್ ಆಗಿ ಹುರಿದಾವು. ಈಗ ನಾನು ಏನು ಮಾಡ್ತೀನಿ, ಗ್ಯಾಸ್ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡ್ಕೊಂಡು ಇದಕ್ಕೆ ನಾನು ಮನೆಯಲ್ಲೇ ರೆಡಿ ಮಾಡಿದಂಥ ಒಂದು ಗರಂ ಮಸಾಲೆಯನ್ನು ಹಾಕೋತೀನಿ ರೀ. ಹೋಮ್ ಮೇಡ್ ಗರಂ ಮಸಾಲೆನ ಹಾಕೊಂಡ ನಂತರ ನಾನು ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕೋತೀನಿ. ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡು ನಾವು ಇದನ್ನು ಸುಡೋ ಹಂಚಲ್ಲಿ ಒಂದು 5 ನಿಮಿಷ ಇವನ್ನ ಬೆಂಡೆಕಾಯಿನ ಹೊಳ್ಳಾಡಿಸ್ತೀನಿ. ಇದೆಲ್ಲ ಮಸಾಲೆ ಹಾಕೊಂಡ ನಂತರ ಒಂದು 5 ನಿಮಿಷ ನಾವು ಹಂಚಲ್ಲಿ ಹೊಳ್ಳಾಡಿಸ್ಬೇಕು. ಅವನ್ನು ತಿರುಗಾಡೋದ್ರಿಂದ ಮಸಾಲೆ ಚೆನ್ನಾಗಿ ಕೂಡ್ತದೆ. ನೋಡಿರಿ, ಇವಾಗ ರೆಡಿ ಆಗ್ಯಾವು. ಈಗ ನಾನು ಮಿರ್ಚಿ ಮಸಾಲ ಬೆಂಡೆಕಾಯಿನ ಒಂದು ಬೌಲಿಗೆ ತಕ್ಕೋತಾ ಇದ್ದೀನಿ. ನೋಡಿರಿ, ಒಂದು ಬೌಲಿಗೆ ತಕ್ಕೋತಾ ಇದ್ದೀನಿ. ಇದರಲ್ಲಿ ಮಕ್ಕಳಿಗೆ ಬೇಕಾದಂಥ ಎಲ್ಲ ಪೌಷ್ಟಿಕಾಂಶಗಳು ಇದ್ರಾಗದಾವಂತ, ಜೊತೆಗೆ ಇವು ಕಳ್ಳಾಗಿರುವಂಥ ಜ್ವರ ಕೂಡಗಳನ್ನು ಹೋಗುವಂಥ ಶಕ್ತಿ ಕೂಡ ಇದ್ರಾಗ ಐತಂತ್ರಿ. ನಮ್ಮ ಹಿರಿಯರು ಹೇಳಿದಂಥ ಒಂದು ಮಾತಿದು. ನೋಡಿರಿ, ರೆಡಿ ಆಯಿತು ಉತ್ತರ ಕರ್ನಾಟಕದ ಸ್ಪೆಷಲ್ ಮಿರ್ಚಿ ಮಸಾಲ ಬೆಂಡೆಕಾಯಿ. ನೋಡೋದಕ್ಕೆ ಎಷ್ಟು ಚಂದ ಕಾಣಕತ್ತಾವು, ಜೊತೆಗೆ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರ್ತೈತಿ. ಈ ಬೆಂಡೆಕಾಯಿ ಯಾವ ಫಿಶ್ಗೂ ಕಡಿಮೆ ಇಲ್ಲ ಅಂತ ಹೇಳ್ತೀನಿ ರೀ. ಅದಕ್ಕೋಸ್ಕರ ನಾನು ಇದಕ್ಕೆ ಫಿಶ್ ಫ್ರೈ ಬೆಂಡೆಕಾಯಿ ಅಂತಲೂ ಹೆಸರಿಡ್ತೀನಿ ರೀ. ನೀವು ಕೂಡ ಇಂಥ ಆರೋಗ್ಯಕರ ಮಿರ್ಚಿ ಮಸಾಲ ಬೆಂಡೆಕಾಯನ್ನು ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡ್ತೀರಲ್ವ? ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಗುವಂಥ ಬೆಂಡೆಕಾಯಿ ರೆಸಿಪಿ ಇದು.
ಹಾಗಾದರೆ ಈ ಮಿರ್ಚಿ ಮಸಾಲ ಬೆಂಡೆಕಾಯಿ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಚಿಕ್ಕದೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣಂತ್ರಿ. ಬಾಯ್.